ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪರಿಸರ ಪ್ರೇಮಿ ತುಮಕೂರು ಮಾಲಿಂಗ. ಇವತ್ತು ನನ್ನ ಆತ್ಮೀಯ ಸ್ನೇಹಿತರಾದಂಥ ತೆಲಗಿ ಸತೀಶ್ ಅಣ್ಣ ಅವರು ಒಂದು ಪರಿಸರದ ಬಗ್ಗೆ ಕವಿತೆಯನ್ನು ಹೇಳ್ತಾರೆ, ದಯವಿಟ್ಟು ಕೇಳ್ಕೊಂಡು ಬನ್ನಿ.
ಕವಿತೆಯ ಶೀರ್ಷಿಕೆ ಹೆಸರು ಮರದಂತೆ ನರನಿಲ್ಲ ಅಂತ ಹೇಳಿ, ಮರದಂತೆ ನರನಿಲ್ಲ ಅಂತ ಹೇಳಿ. ಬದುಕಬಲ್ಲದು ಮರವು ಮುನ್ನೂರು ವರ್ಷ, ಬದುಕಬಲ್ಲದು ಮರವು ಮುನ್ನೂರು ವರ್ಷ, ಇರಲಾರ ನರನು ಬರೀ ನೂರು ವರ್ಷ, ಇರಲಾರ ನರನು ಬರೀ ನೂರು ವರ್ಷ. ಕೊಳೆತ ಕಸಗೊಬ್ಬರ ತಿಂದು ಬಾಳುವ ಮರಕ್ಕೆ, ಕಸಗೊಬ್ಬರ ತಿಂದು ಬಾಳುವ ಮರಕ್ಕೆ, ಸಾಟಿ ಇಲ್ಲದ ನರನ ಬದುಕಿಗಿದು ನಾಚಿಕೆ, ಸಾಟಿ ಇಲ್ಲದ ನರನ ಬದುಕಿಗಿದು ನಾಚಿಕೆ. ಇಂದು ಬೆಳೆದಿಹುದು ತಾನೆಂದು ಎಮ್ಮರವಾಗಿ, ಇಂದು ಬೆಳೆದಿಹುದು ತಾನೆಂದು ಎಮ್ಮರವಾಗಿ, ಬೇರ ನಿಡಿದಿಹ ಮಣ್ಣ ನಂಬಿಹುದು ಸ್ಥಿರವಾಗಿ, ಬೇರ ನಿಡಿದಿಹ ಮಣ್ಣ ನಂಬಿಹುದು ಸ್ಥಿರವಾಗಿ. ಬಂದ ದಾರಿಯ ಮರೆತಿಹ ಮನುಜನೇ ನಿನಗಾಗಿ, ಬಂದ ದಾರಿಯ ಮರೆತಿಹ ಮನುಜನೇ ನಿನಗಾಗಿ, ಕೊಡುತಿಹುದು ಒಂದೊಂದು ಪಾಠವ ಬದುಕಿಗಾಗಿ, ಕೊಡುತಿಹುದು ಒಂದೊಂದು ಪಾಠವ ಬದುಕಿದಾಗ ಬದುಕಿಗಾಗಿ. ದೂರದಲ್ಲಿರುವ ಮರಕ್ಕೆ ನೀರ ನೆರೆದವರಿಲ್ಲ, ದೂರದಲ್ಲಿರುವ ಮರಕ್ಕೆ ನೀರ ನೆರೆದವರಿಲ್ಲ, ಮೃಷ್ಟಾನ್ನ ಭೋಜನವ ಅದು ಕೇಳಲಿಲ್ಲ. ಮರಕ್ಕೆ ಮನೆ ಇಲ್ಲ, ಮಲಗಲು ನೆಲೆ ಇಲ್ಲ, ನಿಂತ ನೆಲದಲ್ಲೇ ಸಂತಸ ಬೀರುವುದು, ಸಂತ ಋಷಿಗಳಿಗೂ ತನ್ನಾಶ್ರಯ ನೀಡುವುದು. ಎಲ್ಲ ಪಡೆದಿಹ ಮನುಜ ಮರಕ್ಕೇನೂ ಕೊಡಲಿಲ್ಲ, ಎಲ್ಲ ಪಡೆದಿಹ ಮನುಜ ಮರಕ್ಕೇನೂ ಕೊಡಲಿಲ್ಲ, ಏನೂ ಪಡೆಯದ ಏನೂ ಪಡೆಯದ ಮರವು ಕೊಡುವುದನ್ನು ಬಿಡಲಿಲ್ಲ, ಏನೂ ಪಡೆಯದ ಮರವು ಕೊಡುವುದನ್ನು ಬಿಡಲಿಲ್ಲ. ಮಡದಿಗೊಂದು ಹೂವ ಮುಡಿಸಿ ಮಗುವಿಗೊಂದು ಹಣ್ಣ ತಿನಿಸಿ, ಮಡದಿಗೊಂದು ಹೂವ ಮುಡಿಸಿ ಮಗುವಿಗೊಂದು ಹಣ್ಣ ತಿನಿಸಿ, ಮನೆಗೆ ಒಂದು ತೊಲೆಯನ್ನಿಟ್ಟು ಸೂರು ಕಟ್ಟಿದ್ದು ಮರದಿಂದ, ಮನೆಗೆ ಒಂದು ತೊಲೆಯನ್ನಿಟ್ಟು ಸೂರು ಕಟ್ಟಿದ್ದೂ ಮರದಿಂದ, ಕೊನೆಗಡುಗೆ ಮಾಡಿ ತಿನ್ನುವ ಅನ್ನ ಬೆಂದದ್ದೂ ಮರದಿಂದ, ಕೊನೆಗಡಿಗೆ ಮಾಡಿ ತಿನ್ನುವ ಅನ್ನ ಬೆಂದದ್ದೂ ಮರದಿಂದ. ಬಾಳಿನುದ್ದಕ್ಕೂ ಬಲವ ಕೊಟ್ಟ ಮರವ ನೀನು ಸುಟ್ಟು, ಬಾಳಿನುದ್ದಕ್ಕೂ ಬಲವ ಕೊಟ್ಟ ಮರವ ನೀನು ಸುಟ್ಟು, ತಿಂದ ಋಣದಲ್ಲಿ ಸ್ವಲ್ಪ ತೀರಿಸು ಮತ್ತೆ ಗಿಡವನ್ನೆಟ್ಟು, ತಿಂದ ಋಣದಲ್ಲಿ ಸ್ವಲ್ಪ ತೀರಿಸು ಮತ್ತೆ ಗಿಡವ ನೆಟ್ಟು. ನೆಟ್ಟು ಬೆಳೆಸಿದರೆ ಒಂದೊಂದೂ ಮರವನ್ನ, ನೆಟ್ಟು ಬೆಳೆಸಿದರೆ ಒಂದೊಂದೂ ಮರವನ್ನ, ಸತ್ತು ಹುಟ್ಟಿದ ಮರವು ಮೆಟ್ಟಿ ಹಿಡಿಯದು ನಿನ್ನ, ಸತ್ತು ಹುಟ್ಟಿದ ಮರವು ಮೆಟ್ಟಿ ಹಿಡಿಯದು ನಿನ್ನ. ಹಸಿರನುಳಿಸದೆ ಮನುಜನುಸಿರು ಉಳಿಯುವುದಿಲ್ಲ, ಹಸಿರನುಳಿಸದೆ ಮನುಜನುಸಿರು ಉಳಿಯುವುದಿಲ್ಲ, ಮರವ ಬೆಳೆಸದ ಮನುಜನ ಬಾಳಿಗಿದು ಒಳಿತಲ್ಲ, ಮರವ ಬೆಳೆಸದ ಮನುಜನ ಬಾಳಿಗಿದು ಒಳಿತಲ್ಲ. ಒಬ್ಬೊಬ್ಬರೊಂದೊಂದು ಗಿಡವ ನೆಟ್ಟರೆ ಸಾಕು, ಒಬ್ಬೊಬ್ಬರೊಂದೊಂದು ಗಿಡವ ನೆಟ್ಟರೆ ಸಾಕು, ಪರಿಸರದ ಬದುಕಿಗೆ ಕೈ ಹಿಡಿಯಬೇಕು. ಮನೆಗೊಂದು ಮರದಂತೆ ಊರಿಗೊಂದು ವನದಂತೆ, ಆಧುನಿಕ ಬದುಕಿಗಿದು ಸಾಲದಂತೆ, ಮನೆಗೊಂದು ಮರದಂತೆ ಊರಿಗೊಂದು ವನದಂತೆ, ಆಧುನಿಕ ಬದುಕಿಗಿದು ಸಾಲದಂತೆ. ಒಬ್ಬೊಬ್ಬರ ಒಬ್ಬೊಬ್ಬ ಮನುಜನಿಗೊಂದೊಂದು ಮರದಂತೆ, ಒಬ್ಬೊಬ್ಬ ಮನುಜನಿಗೊಂದೊಂದು ಮರದಂತೆ, ಒಂದೊಂದು ಊರಿಗೊಂದು ತಾರು ವನದಂತೆ, ಒಂದೊಂದು ಊರಿಗೊಂದು ತಾರು ವನದಂತೆ. ಬೆಳೆಸಿದರೆ ಪರಿಸರವ ನಮಗಿಲ್ಲ ಚಿಂತೆ, ಬೆಳೆಸಿದರೆ ಪರಿಸರವ ನಮಗಿಲ್ಲ ಚಿಂತೆ, ಬೆಳೆಸಿದರೆ ಪರಿಸರವ ನಮಗಿಲ್ಲ ಚಿಂತೆ. ಧನ್ಯವಾದ.
Super sir.